ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಸುಜುಕಿ ಅವ್ರದ್ದು alto K10 ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಒಂದು 2010 ಮಾಡಲು ವೀಕ್ಷಕರೇ. ಈ ಗಾಡಿದು ಇನ್ನು ಫುಲ್ ಡೀಟೇಲ್ಸ್ ಬೇಕು, ಮತ್ತು ಗಾಡಿ ಲೊಕೇಶನ್ನು, ಮತ್ತು ಗಾಡಿ ರೇಟು, ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಎಲ್ಲ ಮಾಹಿತಿ ಬೇಕು ಪೂರ್ತಿಯಾಗಿ ಅಂತಂದರೆ ನೀವು ಆದಷ್ಟು ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತಂತ ಹೇಳ್ಬೋದು ವೀಕ್ಷಕರೇ. ಒಂದು ಕಡಿಮೆ ಬಜೆಟಲ್ಲಿ ಯಾರಾದರೂ ಒಂದು alto K10 ಹುಡುಕ್ತಿದ್ರೆ ಅಂಥವ್ರು ಕೂಡ ವೀಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಹಾಗೆ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಒಂದು alto K10 ಅಂಥವ್ರು ಕೂಡ ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವೀಕ್ಷಕರೇ. ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿ ಓನರೇ ತಿಳಿಸ್ಯಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಗಾಡಿ ಯಾವ್ದು ಹೇಳಿ?
alto K10 ಇದೆ ಸರ್.
ಓ, alto K10 ಇದು?
ಹಾಂ ಸರ್.
ಓಕೆ, ಮಾಡಲ್ ಯಾವುದು?
2010 ಎಂಡಿಂಗ್ ಇದೆ ಸರ್.
2010 ಎಂಡಿಂಗು.
ಹಾಂ ರೀ.
ಓಕೆ, K10 ಅಂದರೆ ಯಾವ್ದು ಫೀಚರ್ಸ್ ಎಲ್ಲ ಏನೇನು ಬರುತ್ತೆ ಒಳಗಡೆ?
ಒಳಗಡೆ ಫೀಚರ್ಸ್ ಮುಂದಿನ ಎರಡು ಪವರ್ ವಿಂಡೋ ಇದಾವೆ ಸರ್.
ಹ್ಞೂ.
ಪವರ್ ಸ್ಟೇರಿಂಗ್ ಇದೆ.
ಹ್ಞೂ ಹ್ಞೂ.
ಆಯಿಲ್ ಬ್ರೇಕ್ ಬರುತ್ತೆ.
ಹ್ಞೂ ಹ್ಞೂ.
ಹಿಂದಿನ ಎರಡು ಸಾದಾ ಗ್ಲಾಸ್ ಇರಿಸಿದೆ ಸರ್ ಅದು.
ಹಾಂ ಹಾಂ.
ಹಿಂದಿನ ಡೋರು.
ಓಕೆ. ಹಾಂ.
ಉಳ್ದೆಲ್ಲ ಕಂಡೀಷನ್ ಆಗಿದೆ ಸರ್ ಗಾಡಿ.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ 96,000 ರನ್ನಿಂಗ್ ಆಗಿದೆ ಸರ್.
96,000.
ಇದನ್ನು 86,000 ಸರ್, ಸಾರಿ.
ಓಕೆ, ಏನು ಶೋರೂಮ್ ಇಷ್ಟನಾ ಹೊರಗಡೆ ಮಾಡಿಸ್ತೀರಿ ಸರ್ ಅದು?
ಶೋರೂಮ್ ಪೀಸ್ ಇದೆ ಸರ್, ಆದರೆ ನಾವು ಐದನೇ ಪಾರ್ಟಿ ಸರ್.
ಓಹೋ, ಅದೇ ಗಾಡಿ ಎಷ್ಟು ಓಡಿದೆ ಹೇಳಿ?
ಹ್ಞೂ, 86,000 ಸರ್.
86,000.
ಹಾಂ ಸರ್.
ಓಕೆ, ಎಷ್ಟನೇ ಪಾರ್ಟಿ ಅಂದರೆ ಐದನೇ ಪಾರ್ಟಿ?
ಐದನೇ ಪಾರ್ಟಿ ಸರ್.
ಓಕೆ ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಟೈರ್ ಇನ್ನೂ ಗುಡ್ ಕಂಡೀಷನ್ ಇದಾವೆ ಸರ್, ಇನ್ನೂ ಸಫಿಷಿಯೆಂಟ್ ಅರ್ಧ ಮೇಲೆ ಇದಾವೆ ಟೈರ್ ಸರ್.
ಇನ್ನೂ ಅರ್ಧ ಮೇಲಿದಾವಾ?
ಹಾಂ ಸರ್.
ಓಕೆ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಹಾಂ, ಸ್ಟೆಪ್ನಿ ಇದೆ ಸರ್. ಸ್ಟೆಪ್ನಿ, ಜಾಕು, ಪಾನ ಎಲ್ಲ ಇದೆ ಸರ್.
ಹ್ಞೂ. ಓಕೆ, ಇದು MH passing ಅಲ್ಲ?
ಹಾಂ, MH 12 sir.
ಹ್ಞೂ ಹ್ಞೂ. ಯಾವ ಈಗ MH ಅಂದರೆ ನಿಮ್ಮದು ಯಾವ್ದು ಬರುತ್ತೆ ಲೊಕೇಶನ್ ಹೇಳಿ?
ನಮ್ಮದು ಬೆಳಗಾಂ ಡಿಸ್ಟಿಕ್ ಸರ್, ರಾಯಬಾಗ್ ತಾಲೂಕು, ಕೆಮ್ಲಾಪುರ ಅಂತ ಬರುತ್ತೆ.
ಓಕೆ, ಬೆಳಗಾಂ ಸೈಡ್ನವರೆಲ್ಲ ಆಲ್ಮೋಸ್ಟ್ ಎಲ್ಲ MH.
ಹಾಂ, MH ಅಂದ್ರೆ ಸರ್ ಕರ್ನಾಟಕ ಪಾಸಿಂಗ್ ಬರುತ್ತೆ ರೀ, ಆದ್ರೆ ನಮ್ಮ ಹೆಸ್ರ ಮೇಲೆ ಕರ್ನಾಟಕ ಪಾಸಿಂಗ್ ಆಗಿದೆ ಸರ್ ಈಗ.
ಹ್ಞೂ, ಬಟ್ ಅದು MH registration ಇರುತ್ತೆ.
ಹಾಂ ಸರ್.
ಓಕೆ ಓಕೆ, ನಿಮ್ಗೆ RTO ಮಾತ್ರ ಕರ್ನಾಟಕದಲ್ಲಿದೆ.
ಹಾಂ, ಕರ್ನಾಟಕದಲ್ಲಿದೆ ಸರ್.
ಹ್ಞೂ ಹ್ಞೂ ಹ್ಞೂ. ಗಾಡಿ ಹೆಂಗಿದೆ ಸರ್ ಕಂಡೀಷನು? ಓಕೆ, ಕಂಡೀಷನ್ ಹೆಂಗಿದೆ ಗಾಡಿ?
ಹಾಗೆ ಕಂಡೀಷನ್ ಗುಡ್ ಕಂಡೀಷನ್ ಇದೆ ಸರ್.
ಏನು ತೊಂದರೆ ಇಲ್ಲ ಇಂಜಿನ್ನು?
ಏನೂ ತೊಂದರೆ ಇಲ್ಲ ಸರ್.
ಹ್ಞೂ ಹ್ಞೂ. ಆರಾಮ ರನ್ನಿಂಗ್ ಇದೆಯಾ ಈ ಗಾಡಿ?
ಹಾಂ, ರನ್ನಿಂಗ್ ಇದೆ ಸರ್. ಈಗ ಮೊನ್ನೆನೇ ಆಯಿಲ್ ಚೇಂಜ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಓಕೆ ಇದೆ ಸರ್ ಗಾಡಿ.
ಓಕೆ, ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಎಕ್ಸ್ಟ್ರಾ ಏನು ಈಗ ಖರ್ಚು ಮಾಡುವಂಥದ್ದು ಏನೂ ಇಲ್ಲ ಸರ್.
ಹ್ಞೂ, ಅಲ್ಲ, ನೀವೇನಾದರೂ ಮಾಡಿಸಿದ್ರಾ?
ನಾವು ಎಕ್ಸ್ಟ್ರಾ ಅಂತ ಏನೂ ಮಾಡೇ ಇಲ್ಲ ಸರ್. ನಾ ತಂದಾಗಿಂತರ ಅಲ್ಲಿ ನಾನು ತರದ್ನಾಗ ಗುಡ್ ಕಂಡೀಷನ್ ಇತ್ತು ರೀ, ಈಗೂ ಹಂಗೆ ಇಟ್ಕೊಂಡಿದ್ದೇನೆ ರೀ ಗಾಡಿ.
ಹ್ಞೂ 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 ಬಾಡಿ ಲೈನೆಲ್ಲ ಹೆಂಗಿದೆ? ಡೆಂಟು, ಸ್ಕ್ರ್ಯಾಚು, ಟಿಂಕರಿಂಗ್ ಏನಾದರೂ ಕೆಲಸ?
ಏನು ಕ್ರ್ಯಾಚಸ್ ಅನ್ಕ ಏನೂ ಇಲ್ಲ ಸರ್. ಫ್ರಂಟ್ ನಾವು ತರುವ ಮುಂಚೆನ ಒಂದು ಸ್ವಲ್ಪ ಸೈಡ್ ಎರಡು ಸೈಡ್ ಎಲ್ಲೋ ತರಿಸಿದ್ದಾರೆ ಅಷ್ಟೇ ರೀ.
ಹ್ಞೂ
ಅದೇನು ಕಾಣಲ್ಲ ಸರ್.
ಹ್ಞೂ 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 ಓಕೆ, ಅದು ಬಿಟ್ಟರೆ ಇನ್ನೇನು ತೊಂದರೆ ಇಲ್ಲ?
ಹ್ಞೂ. ಏನೇನು ತೊಂದರೆ ಇಲ್ಲ sir.
Okay, FC insurance ಎಲ್ಲ ರನ್ನಿಂಗ್ ಇದಾವೆ ಸರ್?
ಹಾಂ, ರನ್ನಿಂಗ್ ಇದಾವೆ ಸರ್.
ಇನ್ನು ಎಷ್ಟು ದಿನ ಇದಾವೆ?
ಇನ್ಶೂರೆನ್ಸ್ ಎಲ್ಲ ಇನ್ನೂ ಒಂದು ವರ್ಷ ಇದೆ ಸರ್ ಅದು.
ಯಾವುದು ಇನ್ಸೂರೆನ್ಸು, FC ಎರಡೂ ಇದಾವಾ?
ಹಾಂ. ಹಾಂ, ಎರಡೂ ಇದಾವೆ ಸರ್.
ಓಕೆ, ಈಗ ಗಾಡಿ ಇರೋದು ಎಲ್ಲಿಂದ್ರೆ ಹೇಳಿ?
ಇದು ರಾಯಬಾಗ್ ತಾಲೂಕು ಕೆಂಬ್ಲಾಪುರ ಅಂತ ಗ್ರಾಮದಲ್ಲಿದೆ ಸರ್.
ರಾಯಬಾಗ ಅಂದರೆ ಬೆಳಗಾಂ ಜಿಲ್ಲೆ?
ಹಾಂ, ಬೆಳಗಾಂ ಜಿಲ್ಲೆ ಸರ್.
ಹ್ಞೂ ಹ್ಞೂ ಈಗ ಗಾಡಿಗೆ ಏನು ಹೇಳ್ತೀರಾ?
ಗಾಡಿಗೆ ನಾನು 2 ಲಕ್ಷ ಹೇಳ್ತೀನಿ ಸರ್.
2 ಲಕ್ಷ?
ಹಾಂ.
2010 ಸರ್ ಮಾಡ್ಲದು?
ಮಾಡಲ್ ಸರ್, ಇನ್ನೂ ನೆಗೋಸಿಯಬಲ್ ಆಗುತ್ತಲ್ಲ ಸರ್.
ಅಲ್ಲ, ಆಗುತ್ತೆ, ಇಲ್ಲಂತಲ್ಲ.
ಹಾಂ ಸರ್.
ಬಟ್ ನೀವು ಆಲ ಐದನೇ ಓನರ್ ಬೇರೆ.
ಹಾಂ ಸರ್.
2010 ಮಾಡಲು.
ಹಾಂ ಸರ್.
ನೀವು ಅದ್ರಾಗ MH passing.
ಹೌದು ರೀ.
ಓಕೆನಾ? ನಮ್ಮದು ಯೂಟ್ಯೂಬ್ ಹೆಂಗೆ ಗೊತ್ತಾ, all over Karnataka, Bengaluru to belagavi ನಿಮ್ಮ ಸೈಡೆಲ್ಲ ಭಾಳ ಜನ ನೋಡ್ತಾರೆ.
Okay sir.
ಯಾಕಂದರೆ karnataka ಪಾಸಿಂಗ್ ಆದರೆ ಬಿಡು ಅನ್ಬೋದು.
ಹೌದು ರೀ.
ಬಟ್ ಏನಂದರೆ ನೀವು 2 ಲಕ್ಷಕ್ಕೆ ಆ ಗಾಡಿ ಬಜಾರ್ ಇಲ್ಲ ರೇಟು.
ಹಾಂ.
ನೋಡಿ, ಕಡಿಮೆ ಆದರೆ ನಿಮಗೆ ಬೇಗ ಸೇಲ್ ಆಗುತ್ತೆ.
ಅದೇ ನೋಡಿ, ನೀವೇ ನೆಗೋಸಿಯಬಲ್ ಮಾಡಿಸಿ ಕೊಡಕ್ರಿ ಸರ್. ನನ್ನ ಆಲ್ಮೋಸ್ಟು 170 ಮ್ಯಾಲೆ ಬಂದ್ರೇ ಕೊಡ್ಬೇಕನ್ನೋ ಲೆಕ್ಕದೆ ಸರ್.
170 ಮೇಲೆ?
ಹಾಂ ಸರ್.
ಹ್ಞೂ, ಕಮ್ಮಿ ಆಗಲ್ಲ.
ಫೈನಲ್ ಅಂದ್ರೂ ಅದರಲ್ಲಿ ನೋಡೋಣ ಸರ್, ನಾ ಹೇಳೋದಿಷ್ಟು ಹೇಳಿದ್ದೀನಿ ರೀ.
ಹ್ಞೂ, ಅಲ್ಲ ನೋಡಿ, ಯಾಕಂದರೆ ನಾವು ಗಾಡಿ ನೋಡಿರಲ್ಲ ಹೆಚ್ಚು ಕಮ್ಮಿ ಮಾಡೋಕ್ಕೆ.
ಇನ್ನು
ಬಟ್ ಗಾಡಿ
ಅಂದರೆ ಸರ್, ಗಾಡಿ ಅನ್ಕ ಏನು ಒಂದು ಸ್ವಲ್ಪ ಪಾನ ಹತ್ಕೊಂಗ್ ಏನೂ ಇಟ್ಟಿಲ್ಲ ಸರ್.
ಹ್ಞೂ ಹ್ಞೂ ಏನು
ಹಂಗೇನ್ರ ಹಿಂಗೆ ನಾರ್ಮಲ್ ಇದ್ದದೆಲ್ಲ ಫಿಟ್ಟಿಂಗ್ ಮಾಡ್ಕೊಂಡೇನಿ ರೀ ನಾ.
ಹ್ಞೂ ಹ್ಞೂ
ಆದ್ರೂ ಉಳ್ದ ತನಕ ಏನು ಅವ್ರು ಹೋಗಿ ಡೈರೆಕ್ಟ್ ಹೊಡೆದಾಡುವಂಗೆ ಓಕೆ ಇದೆ. ಮತ್ತು ಎಲ್ಲ ಡಾಕ್ಯುಮೆಂಟ್ಸು ಕ್ಲಿಯರ್ ಆಗಿದೆ ಸರ್.
ಹ್ಞೂ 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 ಅಲ್ಲ, ಓಕೆ. ಬಟ್ ಏನಂದರೆ ಈಗ ನಾವು 2 ಲಕ್ಷ ಅಂತೇಳಿ ಮೆನ್ಷನ್ ಮಾಡಿಬಿಟ್ರೆ ಯೂಟ್ಯೂಬಲ್ಲಿ ಕಸ್ಟಮರ್ ನಿಮ್ಮ ಗಾಡಿ ನೋಡೋದಿಲ್ಲ ಮತ್ತು ಮಾತಾಡ್ಸೋಕೆ ಹೋಗಲ್ಲ.
ಹಾಂ. ಹಾಂ ಸರ್.
ಹಂಗಾಗಿ ನಾವು 1.70 ರೇಟ್ ಹಾಕ್ತೀವಿ ಗಾಡಿದು.
ಹಾಂ ಸರ್.
ನೀವು ನೋಡಿ, ಆದಷ್ಟು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ, ಓಕೆನಾ?
Okay okay sir.
Okay, contact number ಇದೇನಾ?
ಹಾಂ, ಇದೆ ಸರ್.
ಓಕೆ ಸರ್, ಆಯಿತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರ್ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಏನಾದರೂ ಕೇಳೋದಿತ್ತಂದರೆ ದಯವಿಟ್ಟು ಸ್ಕ್ರೀನಾಗ ಕಾಣಿಸ್ತಿರೋದೇ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರು. ನೀವು ಒಂದು ಸತಿ ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡಿಕೊಂಡು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಗಾಡಿ ಡಾಕ್ಯುಮೆಂಟ್ಸು ಎಲ್ಲ ಚೆಕ್ ಮಾಡಿಕೊಂಡು ನೀವು ಕೂತು ಮಾತಾಡಿದರೆ ಅವರು ಹೇಳಿರೋ ರೇಟಲ್ಲಿ ಇನ್ನೂ ಕಡಿಮೆನೂ ಮಾಡಿಕೊಡ್ತಾರಂತ ಹೇಳಿದ್ದಾರೆ ವೀಕ್ಷಕರೇ, ಓಕೆನಾ? ಮತ್ತು ಆದಷ್ಟು ಫೋನ್ಪೇ, ಗೂಗಲ್ ಪೇ ಈ ಥರ ಅಡ್ವಾನ್ಸ್ ಮಾಡೋದನ್ನು ಬಿಟ್ಬಿಡಿ ವೀಕ್ಷಕರೇ. ಗಾಡಿ ಇರೋ ಲೊಕೇಶನ್ಗೆ ಡೈರೆಕ್ಟಾಗಿ ಹೋಗಿ ಚೆಕ್ ಮಾಡ್ಕೊಳ್ಳಿ ಅಂತ ಒಂದು ರಿಕ್ವೆಸ್ಟ್ ಅಷ್ಟೇ, ಓಕೆನಾ? ಮತ್ತು ನಿಮ್ಮದು ಯಾವ್ದಾದ್ರು ಇದೇ ಥರ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಮ ಗಾಡಿಗಳು ಸಹ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಒಂದು RC card ಫೋಟೋನ ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ನೀವು ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕ್ಕೋಗ್ಬೇಡಿ, ನಾವು ರಿಸೀವ್ ಕೂಡ ಮಾಡೋದಿಲ್ಲ. ದಯವಿಟ್ಟು ಏನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತು ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾವು ಆದಷ್ಟು ರಿಪ್ಲೈ ಮಾಡ್ತೀವಿ ಅಂತ ಹೇಳ್ತೀವಿ ವೀಕ್ಷಕರೇ. ನಿಮ್ಮ ಗಾಡಿ ಸೇಲ್ಗಿದ್ರೂ ಆ ಗಾಡಿದು ಫೋಟೋಸು ಒಂದು RC card ಫೋಟೋನ ಈ ನಂಬರ್ಗೆ ಸೆಂಡ್ ಮಾಡಿದರೆ ಸಾಕು. ನೀವು ಸಹ ಫೋನ್ ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ನಿಮ್ಮ ನಂಬರ್ ಹಾಕಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಯಾರಿಗಾದ್ರೂ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಿದ್ದೇನೆ ವೀಕ್ಷಕರೇ. Thank you.